ಇದು ಈ ವರ್ಷದ ಪ್ಯಾಂಟ್ ಹಾಕು ಸ್ಟೈಲ್ ಅಂತೇಳಿ ಇಲ್ಲಿ ಇಲ್ಲಿ ಹರಿದೈತದ. ಆ ಚಡ್ಡಿ ಎಲ್ಲೈತೆ ಅಂದ್ರೆ ಪೂರ್ತಿ ತೆಳಗೆ. ಇನ್ನು ಮುಂದಿನ ವರ್ಷ ಹೆಂಗೆ ಬರ್ತೈತೆ ಅಂತಂದ್ರೆ ಅದಕ್ಕಿಂತ ಕಟ್. ಇನ್ನು 2050ಕ್ಕೆ ಹೆಂಗೆ ಬರ್ತೈತೆ ಅಂದ್ರೆ ಪ್ಯಾಂಟ್ ಹಿಂಗೆ ಎಳ್ಕೋತ ಬರ್ತೈತೆ ತೆಳಗೆ ಹಿಂಗೆ. ಅದು ಬತ್ತಲೇನ. ಏನು ದುರ್ದೈವೋ ಏನು, ಇದು ಬೇಡ. ನಮ್ಮ ಪದ್ಧತಿ, ನಮ್ಮ ಭಾರತೀಯ ಪರಂಪರೆ, ನಮ್ಮ ಸನಾತನ ಪರಂಪರೆ, ನಾವೆಲ್ಲ ಉಡುಗೆ ತೊಡುಗೆ ಒಳಗೆ ಎಷ್ಟು ಚಂದ ಹೋಗ್ಬೇಕ್ರಿ. ಹಂಗೆ ನೀವೆಲ್ಲರೂ ಅಪ್ಪಗಳು ಭಾಳ ಒಳ್ಳೆ ಮಾತುಗಳನ್ನು ಪ್ರಸಾದದ ನೀವೆಲ್ಲ ಭಸ್ಮವನ್ನು ಹಚ್ಕೊಳ್ಳುವಂಥದ್ದು. ಬಹುಶಃ ನಾಳೆ ಏನು ನಮ್ಮ ಕೊನೆಗೆ ಎಲ್ಲರೂ ಬರುವಂಥದಾರಲ್ಲ, ಅವರೆಲ್ಲ ಬಂದ ಕುಮಾರೇಶನ ಕೈ ಮುಗಿತ ಮೊದಲು ನಿಮಗೆ ಕೈ ಮುಗಿಬೇಕು. ಅಷ್ಟು ಮಟ್ಟಿಗೆ ನೀವೆಲ್ಲ ಚಂದ ಆಗ್ಬೇಕನ್ನುವಂಥದ್ದು ಹಂಬಲ. ಕೆಟ್ಟದ್ದು ಮಾಡುತ್ತ, ಆದ್ರ ಕಣ್ಣು ಚಲೋನು ನೋಡುತ್ತ, ಕೆಟ್ಟದ್ದು ನೋಡುತ್ತ. ಮೂಗು ಏನೈತಲ್ಲ ಅದು ಒಳ್ಳೇದು ಹೆಂಗ ಮಾತ್ರ ಸ್ವೀಕಾರ ಮಾಡ್ತೈತಲ್ಲ. ಮನುಷ್ಯ ಜೀವನದೊಳಗ ಎಂಥ ಗುಣ ಕಲ್ಕೋಬೇಕಂದ್ರೆ ಮೂಗಿನ ಗುಣವನ್ನು ಕಲ್ಕೊಳ್ಬೇಕು. ನಾವು ಮೂಗಿನ ಗುಣ ಕಲ್ಕೋಬೇಕು. ಅಂತಹ ಮೂಗಿನ ಗುಣವನ್ನು ಕಲ್ಕೊಳ್ಳುವಂತಹದ್ದು ನಮ್ಮೆಲ್ಲರ ಆದರ್ಶ ಆಗಲಿ ಅನ್ನುವಂಥದ್ದು. ಅಂತಹ ಒಂದು ಕಾರ್ಯಕ್ಕೆ ನಾವೆಲ್ಲರೂ ಕೂಡ ಸಾಕಾರ ಆಗೋಣ ಅನ್ನುವಂಥ ಹೋಗಿಬಿಟ್ಟೈತಿ. ನೋಡವ್ರೆಲ್ಲ ಹೆಂಗೆ ಕೂತಾರಂದ್ರ ಸುಸ್ತಾಗಿ ಕೂತ್ ಬಿಟ್ಟಾವ್. ನೋಡವ್ರು ಒಟ್ಟ ನಟನೆ ಮಾಡುವಂತಹ ವ್ಯಕ್ತಿಯನ್ನು ನೋಡಿ ಏನ್ ಮಾಡ್ತಾ ಇಲ್ಲ, ಅವನಿಗೆ ಪ್ರೋತ್ಸಾಹ ಮಾಡ್ತಾ ಇಲ್ಲ. ಅದಕ್ಕ ಹಾಡುವಂತ ವ್ಯಕ್ತಿ ಹೇಳಾಕತ್ತಾನ, ಗವಾಯಿ ಹೇಳಾಕತ್ತಾನ, ಬಹಳ ಸಮಯ ಹೋಗಿಬಿಟ್ಟೈತಿ, ಇನ್ನೊಂದು ಸ್ವಲ್ಪ ಐತಿ. ಬಹುತ ಗಯ ಥೋಡಿ ರಹಿ, ಇನ್ನೊಂದು ಸ್ವಲ್ಪ ಐತಿ. ಥೋಡಿ ಬಿ ಅಬಜಾಯ್, ಅದನ್ನು ಹೋಗಿಬಿಡ್ತದ. ಅದಕ್ಕಾಗಿ ಅವರು ನಿನಗೆ ಚಪ್ಪಾಳಿ ಹೊಡಿಲಿ, ಸೀಡಿ ಹೊಡಿಲಿ, ಬಿಡ್ಲಿ, ಆದ್ರೆ ನಿನ್ನ ತಾಳದೊಳಗೆ ತಪ್ಪಲಿಕ್ಕೆ ಹೋಗಬೇಡ. ಅದು ನಾವು ಮಾಡುವಂತಹ ವಿದ್ಯೆಗೆ ಅವಮಾನ ಆಗಬಾರ್ದು. ಬಹುತ ಗಯಾ ಥೋಡಿ ರಹಿ ಥೋಡಿ ಬಿ ಅಬಜಾಯ್, ಕಹೆ ನಾಟ ಸುನ ನಾಯಕ ತಾಲ್ ಮೇ ಭಂಗ ನ ಪಾಯ್. ಆ ನೀನು ಅದಕ್ಕೆ ಭಂಗ ಮಾಡಬೇಡಪ್ಪ. ನಾಟಕಗಳು ನಮ್ಮನ್ನು ಒಂದೊಂದು ಜಾಗೃತ ಮೂಡಿಸ್ತಾವ. ಯಾವಾಗ ಈ ಮಾತುಗಳನ್ನು ಅವ ಹೇಳಿದಲ್ಲ, ನೋಡುವಂತಹ ಮಹಾರಾಜ ಇದ್ದ. ಆ ಮಹಾರಾಜ ಅನ್ಕೊಂಡ, ತನ್ನ ಜೀವನಕ್ಕೆ ಅಳವಡಿಕೆ ಮಾಡ್ಕೊಂಡ. ಏನಂದ, ನನ್ನ ಜೀವನನೂ ಬಹಳಷ್ಟು ಹೋಗಿಬಿಟ್ಟೈತಿ, ಬಂದಂತಹ ಒಬ್ಬರಿಗೂ ಕೂಡ ನಾನು ಅನ್ನ ಕೊಟ್ಟಿಲ್ಲ, ಒಂದು ಸ್ವಲ್ಪ ಏನಾದರೂ ತ್ರಾಸ ಐತಿ ಬಂದವ್ರಿಗೆ ಒಂದು ಸ್ವಲ್ಪ ದಾನ ಕೊಟ್ಟಿಲ್ಲ, ಆದ್ರೆ ನಾನು ಹಿಂಗೆ ಮಾಡಬೇಕು, ನನ್ನನ್ನು ಈ ಮಾತು ಜಾಗೃತ ಮಾಡಿತು. ಅದಕ್ಕೆ ಬಹುತಗಯ ನನ್ನ ಜೀವನನೂ ಭಾಳ ಹೋಗಿಬಿಟ್ಟೈತಿ, ಇನ್ನೊಂದು ಸ್ವಲ್ಪ ಉಳ್ಕೊಂಡು ಬಿಟ್ಟೈತಿ. ಆ ಉಳಿದಿರುವಂಥ ಸಮಯದೊಳಗೆ ನಾನು 4 ಮಂದಿಗೆ ದಾನ ಮಾಡಬೇಕು ಅಂತೇಳಿ ಮಹಾರಾಜ ಒಂದು ಉಂಗುರ ತೆಗೆದು ಅವನಿಗೆ ಕೊಟ್ಟ.
ಅವನ ಮಗಾನು ನೋಡ್ಕೋತ ಕೂತಿದ್ದ. ಅವನ ಮಗ ಅಂದ, ರಾಜನ ಮಗ, ಅವ ಏನು ವಿಚಾರ ಮಾಡಿದ್ದ ಅಂತಂದ್ರ, ನಮ್ಮ ತಂದೆ ಇಷ್ಟು ತನ ಜಿಪುಣತನ ಮಾಡ್ತಾನ, ನನಗೆ ಇಲ್ಲಿವರೆಗೆ ಅಧಿಕಾರ ಕೊಡ್ಲಿಲ್ಲ, ಅಧಿಕಾರ ಕೊಡ್ಲಿಲ್ಲ ಅಂತೇಳಿ ನಾನು ಕಾಯ್ಕೋತ ಕೂತಿದ್ನಿ. ನನ್ನ ಅಪ್ಪನನ್ನು ನಾಳೆ ಕೊಲ್ಲೇಬೇಕು ಅನ್ಕೊಂಡಿದ್ನಿ, ನಾಳೆ ನಮ್ಮಪ್ಪನನ್ನ ಮುಗಿಸ್ಬೇಕು ಅನ್ಕೊಂಡಿದ್ನಿ. ಆದ್ರೆ ಈ ಮಾತು ನನ್ನನ್ನು ಜಾಗೃತ ಮಾಡಿತ್ತು. ಏನಂತಂದ್ರ, ನಿಮ್ಮ ಅಪ್ಪನ ವಯಸ್ಸು ಬಹಳ ಆಗೈತಿ, ಇನ್ನೊಂದು ಸ್ವಲ್ಪ ತಡ್ಕೋ, ಥೋಡಿ ಬಿ ಅಬ್ಜಾಯ್, ಅದನ್ನು ಹೋಗಿಬಿಡ್ತದ, ಉಳಿದ ನಂತರ ನಿನಗಾದ ಬರ್ತೈತಿ. ಇಂತಹ ಮಾತುಗಳು ಮನುಷ್ಯನನ್ನ ಜಾಗೃತಿಯನ್ನು ಮಾಡ. ಮುಂದಿನ ಏನು ಕೇಳಿತ್ತು? ಊರು ತುಂಬಾ ಸುದ್ದಿ. ನಮ್ಮೂರಾಗ ಶರಣ ಬಸಪ್ಪನ ಪುರಾಣ ಹಚ್ಚಿ 40 ವರ್ಷ ಆತು. 40 ವರ್ಷದೊಳಗೆ ಒಮ್ಮೆಯೂ ತತ್ತಿ ತಗೊಂಡು ಬರೀ ಅಂತೇಳಿ ಎಲ್ಲೂ ಬಂದಿಲ್ಲ. ಈ ಸರಿ ಹೆಂಗ ಬಂತು ಅಂತೇಳಿ ಇವು ಕಟ್ಟಿ ಕೂತ್ಕೊಂಡು ವಿಚಾರ ಮಾಡತ್ತಾವ ಮಂದಿ. ಟವೆಲ್ ಸುತ್ತಿರ್ತಾವಲ್ಲ ತೆಲಿಗೆ, ಅವು ಚಾಲೂ ಮಾಡ್ಯಾವಲ್ಲಿ. ಹಾ, ಬಸ್ ಸ್ಟ್ಯಾಂಡ್ದಾಗ ಹೆಂಗ ಬಂತ? ಈ ಸರಿ ಬಂದ್ ನಾವು ಶಾಸ್ತ್ರಿ ಸರಿ ಇಲ್ಲ, ಬುದ್ಧಿಗೇಡದನವ. ಇವು ಒಂದ ಎರಡು ಮಾತಾಡೋದು ಪಾಪ ಅದು ಹೇಳೋ ತಕ್ಕಂಗೆ ಹೇಳೈತದ. ಇಲ್ಲಿ ಆಗಿದ್ದೇನು? ಹಾ, ಇವು ಕೆಲವೊಂದು ಹಿಂಗೆ ಚರ್ಚೆ ಮಾಡತ್ತಾವ ಮನ್ಯಾಗ ಇವು ಹೆಣ್ಮಕ್ಳ. ಬಹುಶಃ 40 ವರ್ಷದಿಂದ ಪುರಾಣ ಕೇಳಾಕತ್ತಾರಂದ್ರೆ ಬಹುಶಃ ಶರಣ ಬಸಪ್ಪನ ನ್ಯಾಲಿಗೆ ಕೆಟ್ಟಿರ್ಬೇಕು, ನ್ಯಾಲಿಗೆ ಕೆಟ್ಟಿರ್ಬೇಕು. ಅವಂದು ಮತ್ತು ಸ್ವಲ್ಪ ಏನಾದರೂ ಮಾಡಿ ಅವಂಗೂ ಮತ್ತು ಸ್ವಲ್ಪ ಏನಾದ್ರು ಅದನ್ನು ಒಮ್ಮೆ ನೋಡೋಣಪ್ಪ ಅಂತ ಅಂದಿರ್ಬೇಕು ಅವನು. ಇವು ಊರಾಗಿನ ಅಂಗಡಿ ಅಡ್ಡಾಡೋರೆಲ್ಲ ಎದಕ್ಕೆ? ಹಾ, ತರ್ಬೇಕು, ನಾ ಮತ್ತೆ ನಾಳೆ ಹೋಗ್ಬೇಕಲ್ಲ. ಊರಾಗಿಲ್ಲ ಅಂತೇಳಿ ರಾಣೆಬೆನ್ನೂರ್ಗೆ ಹೋಗ್ಯಾವ. ಎದಕ್ಕೆ? ತರಾಕ. ಎಲ್ಲ ತಗೊಂಬಂದು ತರಲಾರ್ದ ಮಂದಿ ಎಲ್ಲಾನು ತಗೊಂಬಂತೆ ಅವತ್ತೆಲ್ಲ ಹಿಂಗೆ ತಗೊಂಡು ಹಿಂಗೆ ಮುಚ್ಕೊಂಡು ಅವ್ರು ಎರಡೆರಡು ಹೇಳ್ಯಾರ, ಇವು ಹತ್ತು ತಂದವು ಪೂರ್ತಿ ಮುಚ್ಕೊಂಡು ಹಿಂಗೆ ತೊಗೊಂಬಂದ. ಇವನ್ ಯಾಕೆ ತಂದಿರಿ? ಏ ನೀವು ಹೇಳಿರ್ಲ, ಏ ನಾ ಎಲ್ಲಿ ಹೇಳೇನಿ? ಹಿಂಗಾಗಬಾರ್ದು. ಅದಕ್ಕೆ ಇವತ್ತು ಕೊಯ್ಯ ಅಲ್ಲಿ ಒಂದು ಶಬ್ದ ಬರುತ್ತೆ, ಚೀ ಹುಚ್ಚ, ಮತಿ ಭ್ರಾಂತಿಯಲ್ಲದೆಯೇ ನೀನು? ಗುರುವಿನ ಶಿಷ್ಯ ಸಂಬಂಧವನ್ನು ನಿನಗೆ ಗೊತ್ತೈತೇನಾ? ಗುರು ಶಿಷ್ಯರ ಸಂಬಂಧವನ್ನ ನೀನು ತಿಳ್ಕೊಳ್ಬೇಕು, ಈ ನಾಡಿಗೆ ನೀನು ಪಸರಿಸಬೇಕು. ಹುಚ್ಚ, ಸಾಯ್ತಿ ಅಂತೀಯಲ್ಲೋ, ಸಾಯೋದಕ್ಕೇನು ನಿನಗೆ ಧ್ಯಾನವನ್ನು ಕೊಟ್ಟಿದ್ದು, ನಾನು ತಪಸ್ಸನ್ನು ಕೊಟ್ಟಿದ್ದು ಅಂತೇಳಿ ಅಶರೀರವಾಣಿ ಬಂತು. ಯಾವಾಗ ಗುರುಗಳ ಈ ಮಾತನ್ನು ಕೇಳ್ತಾರಲ್ಲ, ಶಾಕ್ ಆಯಿತು, ದಿಗಲು ಬಡ್ದಂಗಾಯಿತು, ರೋಮಾಂಚನ ಆಯಿತು. ನನ್ನ ಗುರು ನನ್ನೊಂದಿಗೆ ಇದ್ದಾನೆ. ಬಸವಲಿಂಗ ಮಹಾಸ್ವಾಮಿಗಳವರ ಭೌತಿಕ ಶರೀರ ನನ್ನೊಂದಿಗಿಲ್ಲ, ಆದ್ರೆ ಅವರ ಆತ್ಮ ನನ್ನೊಂದಿಗಿದೆ. ಅವರ ಮಾಡುವಂತಹ ಪೂಜೆಯ ಫಲ ಅದು ನನ್ನೊಂದಿಗಿದೆ. ಅವರು ಮಾಡುವಂತಹ ಕಾರ್ಯ ಅದು ನನ್ನೊಂದಿಗಿದೆ. ಬಸವಲಿಂಗರು ಹೇಳಿದರು, ಷಟ್ಕಾವ್ಯದ ಗುರುಬಸವ ಸ್ವಾಮಿಗಳು ಅಂತದಾರ. ಷಟ್ಕಾವ್ಯದ ಗುರುಬಸವ ಸ್ವಾಮಿಗಳು ಕ್ಯಾಸನೂರಿನೊಳಗ, ಅಲ್ಲಿ ಹೋಗು, ಆ ಗದ್ದುಗೆಯ ದರ್ಶನವನ್ನು ನೀನು ಮಾಡಿಕೊಳ್ಳೋ ಅಂತ ಹೇಳಿದರು. ಯಾವಾಗ ಈ ಗುರುವಿನ ವಾಣಿಯನ್ನು ಕೇಳಿದ್ರೋ ತಕ್ಷಣ ಎದ್ದು ಪೂಜೆಯನ್ನ ಮಾಡ್ಕೋತ ಕೂತ್ರು. ಪೂಜೆ ಪ್ರಸಾದವನ್ನು ಮುಗಿಸಿಕೊಂಡು ಅಣ್ಣಿಗೇರಿಯಿಂದ ದೂರದ ಶಿವಮೊಗ್ಗ ಜಿಲ್ಲೆಯೊಳಗೆ ಬರುವಂತಹ ಸೊರಬ ತಾಲೂಕಿನೊಳಗ ಕ್ಯಾಸನೂರನ್ನುವಂತಹದ್ದು, ಅಲ್ಲಿ ಒಂದು ಮಠ. ಆ ಮಠದ ಗುರುಗಳ ಗದ್ದಿಗೆ, ಅಲ್ಲಿ ಗುರುಬಸವ ಸ್ವಾಮಿಗಳು ಅಂತ ಹೇಳಿ ಅಲ್ಲಿಗೆ ನಮ್ಮ ದೇಶಿಕರು ಹೋಗ್ತಾರೆ. ಹೋದ ನಂತರ ಅಲ್ಲಿ ಆಗುವಂತಹ ಏನೇನು ಬದಲಾವಣೆಗಳಾಗ್ತಾವ ಅನ್ನುವಂಥದ್ದನ್ನು ನಾಳೆ ನೋಡುವ ಅನ್ನುವಂಥದ್ದನ್ನು ಈ ಸಂದರ್ಭ ಗುರುಗಳು ಈ ಮಾತನ್ನು ಹೇಳಿದರು. ಹಾಲಸ್ವಾಮಿಗಳಂದ್ರು, ಶಿವಯೋಗಿಗಳು, ನಿಜಗುಣ ಶಿವಯೋಗಿಗಳು ತಪಸ್ಸುಗೈದಿರುವಂಥ ಸ್ಥಳ. ಅವರು ಇಲ್ಲಿ ಕೃತಿಗಳನ್ನು ಅಭ್ಯಾಸ ಮಾಡಿದ್ದಾರ, ಕೃತಿಗಳನ್ನು ಬರೆದಾರ. ಈ ಶಂಭುಲಿಂಗನ ಬೆಟ್ಟದೊಳಗ ಗುಹೆಯೊಳಗ ನನಗ ಚಿನ್ಮಯ ದೀಕ್ಷೆಯನ್ನು ಕೊಡುವಂತಹದ್ದು ನನ್ನ ಸುಯೋಗ. ಇದು ಎಂಥ ಸುಯೋಗ, ಇದೆಲ್ಲರಿಗೂ ಬರುವಂತಹದ್ದಲ್ಲ. ಆನಂದವಾಗಿ ಖುಷಿಯನ್ನು ಪಟ್ಟರು. ಅವರಿಗೆ ಚಿನ್ಮಯ ಅನುಗ್ರಹ ದೀಕ್ಷೆಯನ್ನು ಕೊಟ್ಟು ಬಸವಲಿಂಗ ಶ್ರೀಗಳವರು ಅಷ್ಟಾವರಣಗಳ ಬಗ್ಗೆ ಹೇಳ್ತಾರ, ಪಂಚಾಚಾರಗಳ ಬಗ್ಗೆ ಹೇಳ್ತಾರ, ಷಟ್ ಸ್ಥಳಗಳ ಬಗ್ಗೆ ವಿವರಣೆಯನ್ನು ಕೊಡ್ತಾರ ಅವರಿಗೆ.
ನಮ್ಮ ವೀರಶೈವ ಸಿದ್ಧಾಂತದ ಎಲ್ಲ ಅಂಶಗಳನ್ನು ಅವರಿಗೆ ಬೋಧನೆಯನ್ನು ಮಾಡ್ತಾರ. ಆಯುರ್ವೇದದ ಸಂಗತಿಗಳನ್ನು ಹೇಳಿಕೊಡ್ತಾರ, ಯೋಗಗಳ ಬಗ್ಗೆ ಹೇಳ್ತಾರ, ಎಲ್ಲದರ ಅರಿವುಗಳನ್ನು ಕೊಡ್ತಾರೆ. ಒಂದೊಂದಾಗಿ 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 ಅವುಗಳನ್ನೆಲ್ಲ ತಿಳ್ಕೊಳ್ಳುತ್ತಾರೆ. ಬಸವಲಿಂಗ ಶ್ರೀಗಳು ಹೇಳಿದ್ರು, ನೋಡು, ನೀನು ಇವತ್ತಿನಿಂದ ಏನು ನಿನಗ ಹಾಲಸ್ವಾಮಿ ಅಂತ ಹೇಳ್ತಿದ್ರಲ್ಲ, ಇಂದಿನಿಂದ ನೀನು ಹಾಲಸ್ವಾಮಿ ದೇಶಿಕರಾಗಿ ನೀವು ಈ ನಾಡಿನೊಳಗ ಬೆಳಗರಿ. ದೇಶಿಕರನ್ನಾಗಿ ಮಾಡಿದರು. 10 ವರ್ಷಗಳ ಬಗ್ಗೆ ಅವರ ತಪಸ್ಸನ್ನು ಸಂಪೂರ್ಣವಾಗಿ ಧಾರಣೆಯನ್ನು ಮಾಡಿದರು. ಯಾವಾಗ ಧಾರಣೆಯನ್ನು ಮಾಡಿ ಅಲ್ಲಿಂದ ಹೊರಟರು. ಅನುಷ್ಠಾನವನ್ನು ಪೂರ್ಣಗೊಳಿಸಿದ ನಂತರ ಉತ್ತರ ಭಾಗಕ್ಕೆ ಹೋಗಬೇಕು ಅಂತ ಹೇಳಿ ಗುರುಗಳು ಪಾದಯಾತ್ರೆಯನ್ನು ಮಾಡ್ತಾ ನಡ್ಕೋಂತ ಮಧ್ಯ ಕರ್ನಾಟಕದ ಭಾಗಕ್ಕೆ ಬಂದರು. ಎಲ್ಲಿ ಮಠಗಳ ಕಾಣುತ್ತಾವಲ್ಲ ಆ ಮಠದಲ್ಲಿ ಪೂಜೆ ಪ್ರಸಾದ ಮಾಡ್ಕೊಂತ, ಅಕಸ್ಮಾತ್ ಅಲ್ಲಿ ಮಠಗಳಿಲ್ಲ ಅಂತಂದ್ರೆ ಮಂದಿರದೊಳಗಿದ್ದುಕೊಂಡು ಪೂಜೆಯನ್ನು ಮಾಡಿ ಪ್ರಸಾದವನ್ನು ಮಾಡಿ ಬರ್ತಿದ್ರು. ಮಠನೂ ಇಲ್ಲ ಮಂದಿರನೂ ಇಲ್ಲ ಅಂತಂದಾಗ ಒಂದಿಷ್ಟು ಭಕ್ತರ ಮನೆಯೊಳಗ ಪೂಜೆ ಪ್ರಸಾದ. ಯಾವ ಭಕ್ತರ ಮನೆಯೊಳಗ ಪೂಜೆ ಮಾಡ್ತಿದ್ರು ಅಂತಂದ್ರ ಎಲ್ಲಿ ಆಚಾರ ವಿಚಾರ ನೇಮಗಳನ್ನ ಮಾಡ್ತಾರಲ್ಲ ಆ ಭಕ್ತರ ಮನೆಯೊಳಗ ಪೂಜೆ ಪ್ರಸಾದ. ಮಧ್ಯ ಕರ್ನಾಟಕದ ಭಾಗ ಬಂದರು. ಗದಗ ಹತ್ರದೊಳಗಿರುವಂತಹ ಅಣ್ಣಿಗೇರಿಗೆ ಬಂದರು ಗುರು ಶಿಷ್ಯರು. ಅಣ್ಣಿಗೇರಿಗೆ ಬಂದ ನಂತರ ಬಸವಲಿಂಗ ಗುರುಗಳು ಹೇಳ್ತಾರೆ, ದೇಶಿಕರೇ, ನಂದೆಲ್ಲ ಮುಗೀತು, ಶಿವ ನನಗೆ ಬಾ ಅಂತ ಇದ್ದಾನೆ, ಈ ದೇಹವನ್ನು ನಾನು ಬಿಡಬೇಕು, ಈ ದೇಹವನ್ನು ತ್ಯಜಿಸಬೇಕು, ನಾನು ಶಿವೈಕ್ಯನಾಗ್ತೀನಿ ಅಂತಂದರು. ಈ ಮಾತು ಹೇಳೋದೇ ತಡ, ಹಾಲಸ್ವಾಮಿ ದೇಶಿಕರಿಗೆ, ಯಪ್ಪ ನೀವು ಹಂಗನ್ನಬೇಡ್ರಿಪ್ಪ, ನಿಮ್ಮ ಆಶೀರ್ವಾದ ನನಗೆ ಬಹಳ ಬೇಕಿನ್ನು. ನಮ್ಮ ನಾಡಿನೊಳಗ ಬಹಳ ಭಕ್ತರು ನಿಮ್ಮನ್ನು ಪ್ರೀತಿಸ್ತಾರ, ನಿಮ್ಮನ್ನು ಪೂಜಿಸ್ತಾರ, ನಮ್ಮಪ್ಪ ನಮ್ಮ ಗುರು ಅನ್ನುವಂತಹದ್ದು ಭಾವ. ದಯಮಾಡಿ ಹಂಗನ್ಬೇಡ್ರಿಪ್ಪ. ಅಲ್ಲಪ್ಪ, ಬಂದ ಕಾರ್ಯ ಆದ ನಂತರ ನಮ್ದೇನಿಲ್ಲಿ ಕೆಲಸ? ಕೆಲಸ ಮುಗಿದ ನಂತರ ಹೋಗಿ ಬಿಡಬೇಕು, ಇರೋದಲ್ಲ. ಸಂಪೂರ್ಣವಾಗಿರುವಂತಹ ಕಾರ್ಯಗಳನ್ನ ಮುಗಿದ ಮೇಲ್ತ ಅಲ್ಲಿ ನಾವು ಕೂಡೋದಲ್ಲ. ಆಫೀಸರ ತನ್ನ ಕೆಲಸ ಮುಗಿದ ನಂತರ ಹೋಗಲೇಬೇಕು. ಪುರಾಣವನ್ನು ಹೇಳುವಂಥವ್ರು, ಪ್ರವಚನವನ್ನು ಹೇಳುವಂಥವ್ರು ಮುಗಿದ ನಂತರ ಹೇಳಲೇಬೇಕು. ಹಾಡ ಹಾಡುವಂಥವ್ರು ಮುಗಿದ ನಂತರ ಹೇಳಲೇಬೇಕು. ಕೇಳುವಂಥವ್ರು ಮುಗಿದ ಮೇಲೆ ಹೇಳಲೇಬೇಕು. ಎಲ್ಲ ಮುಗಿದ ಮೇಲೆ ನಂದೇನು ಮುಗೀತು. ಬಹಳ ನೋವಾಯಿತು. ಹಿಂಗನ್ಬೇಡ್ರಿಪ್ಪ, ತಾವು ಹಿಂಗನ್ನೋದು ನಮಗೆ ಒಳ್ಳೆಯದಲ್ಲ. ಬಹಳ ವಿನಯವಾಗಿ ಕೇಳಿಕೊಂಡಾಗ ಕೂಡ ಅದನ್ನೇ ಹೇಳ್ತಾರೆ. ಗುರುಗಳ ಪೂಜೆಗಾಗಿ ಅಣಿಯನ್ನು ಮಾಡ್ತಾರೆ ಹಾಲಸ್ವಾಮಿ ದೇಶಿಕರು. ಸ್ನಾನವನ್ನು ಮಾಡಿ ಲಿಂಗವನ್ನು ನೋಡ್ಕೊಂತ ಓಂ ನಮಃ ಶಿವಾಯ. ಯಾವಾಗವ ಲಿಂಗವನ್ನು ನೋಡ್ತಾ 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 ಹಾಲಸ್ವಾಮಿ ದೇಶಿಕರು ಹೇಳ್ತಾರೆ, ಮಗ ಬಾರಪ್ಪ. ತಮ್ಮ ದೃಷ್ಟಿಯನ್ನಿಟ್ಟುಕೊಂಡು ನೇರವಾಗಿ ಹಾಲಸ್ವಾಮಿ ದೇಶಿಕರನ್ನು ನೋಡ್ತಾ ತಮ್ಮಲ್ಲಿರುವಂತಹ ಸಂಪೂರ್ಣ ಯೋಗ ಶಕ್ತಿಯನ್ನು ಆತನಿಗೆ ಧಾರಣೆಯನ್ನು ಮಾಡಿ ಒಂದು ಕ್ಷಣಾರ್ಧದೊಳಗ ಗುರುಗಳು ಲಿಂಗೈಕ್ಯರಾಗಿ ಬಿಡುತ್ತಾಳೆ. ಹಾಲಸ್ವಾಮಿಗಳ ದೇಶಿಕರಂತಾರೆ, ಗುರುದೇವ ನಮ್ಮನ್ನು ಬಿಟ್ಟು ಹೋಗಿ ಬಿಟ್ರಲ್ಲಪ್ಪ. ದುಃಖ ಪಡ್ತಾರೆ, ಅಳುತ್ತಾರೆ, ಚೀರ್ತಾರೆ. ಅಣ್ಣಿಗೇರಿ ಒಳಗಿರುವಂತಹ ಭಕ್ತರು ಕೆಲವರು ನೋಡ್ತಾರ, ಅಯ್ಯೋ ಪಾಪ ಯಾರೋ ಗುರುಗಳು ಲಿಂಗೈಕ್ಯರಾಗಿದ್ದಾರಲ್ಲ, ಯಾರಿರಬಹುದು ಇವರು ಅಂಥೇಳಿ ಕೆಲವರು ಅನ್ಕೊಂಡ್ರು.
ಅಲ್ಲಿ ಅಣ್ಣಿಗೇರಿ ಒಳಗೆ ಬಂದಿರುವಂತಹ ಆ ಜಾಗ, ಆ ಮಠ ತೋಂಟದ ಸಿದ್ಧಲಿಂಗೇಶ್ವರರ ಶಾಖಾ ಮಠ, ಗದಗಿದೊಳಗಿರುವಂತಹದ್ದು ಶಾಖಾ ಮಠ. ಈಗೇನು ತಾವು ಗದಗಿನ ತೋಂಟದಾರ್ಯ ಮಠ ಅಂತ ಹೇಳ್ತಿರಲ್ಲ, ಆ ಶಾಖಾ ಮಠ. ವಿಷಯ ಮುಟ್ಟಿತು ಜಗದ್ಗುರುಗಳಿಗೆ, ಗದುಗಿನ ತೋಂಟದಾರ್ಯ ಮಠದ ಜಗದ್ಗುರುಗಳಿಗೆ ವಿಷಯ ಮುಟ್ಟಿತು. ಈಗೇನು ಯಳಂದೂರು ಬಸವಲಿಂಗ ಸ್ವಾಮಿಗಳಿದ್ರಲ್ಲ, ಅವರು ಆ ಮಠಕ್ಕೆ ನೇಮಕ ಆಗಿದ್ರು, ಉತ್ತರಾಧಿಕಾರಿಗಳಾಗಿದ್ರು, ಮರದೇವರಾಗಿದ್ರು. ಆದ್ರೆ ಅವರು ಆ ಮಠಕ್ಕೆ ಅಂಟುಕೊಳ್ಳಾರದೆ ಅವ್ರು ಏನು ಮಾಡಿದ್ರು ಅಂದ್ರೆ, ದೇಶವನ್ನ ಸಂಚಾರ ಮಾಡ್ತಾ ಮಾಡ್ತಾ ಮೈಸೂರು ಭಾಗದ ಯಳಂದೂರಕ್ಕೆ ಹೋಗಿ ಅಲ್ಲಿ ಪಟ್ಟಾಧಿಕಾರಾಗಿ ಪಟ್ಟಾಧ್ಯಕ್ಷರಾಗಿದ್ರು. ಯಾವಾಗ ಈ ವಿಷಯವನ್ನ ತಿಳಿದಿರುವಂತಹ ಗದಗಿನ ಜಗದ್ಗುರುಗಳು ಬರ್ತಾರೆ. ಬಂದ ನಂತರ ಅವರ ಒಂದು ನೇತೃತ್ವದೊಳಗ, ಅವರ ಒಂದು ಸನ್ನಿಧಾನದೊಳಗ ಬಸವಲಿಂಗ ಮಹಾಗುರುಗಳ ಒಂದು ಎಲ್ಲ ಕ್ರಿಯಾ ವಿಧಿ ವಿಧಾನಗಳನ್ನು ಮಾಡ್ತಾರೆ. ಹಾಲಸ್ವಾಮಿ ದೇಶಿಕರಂತಾರೆ, ನನ್ನಪ್ಪ ನನ್ನನ್ನು ಬಿಟ್ಟು ಹೋಗ್ಬಿಟ್ನಲ್ಲ, ನನ್ನ ಬಾಳಿಗೆ ಬೆಳಕನ್ನು ಕೊಟ್ಟಿರುವಂತಹ ನನ್ನಪ್ಪ ನನ್ನನ್ನು ಬಿಟ್ಟು ಹೋಗ್ಬಿಟ್ನಲ್ಲ, ಅದೇ ಒಂದು ನೋವಿನೊಳಗ ಅಳುತ್ತಾರೆ. ಅತ್ತು ಅತ್ತು ಕಣ್ಣೀರು ಎಲ್ಲ ಬತ್ತೋಗ್ಬಿಡ್ತು. ಬಹಳ ಜನ ಬಂದು ಹೇಳಿದ್ರು, ಸಮಾಧಾನ ಮಾಡಿಕೊಡ್ರಿ ದೇಶಿಕರೇ, ಅಳಬಾರದು. ನಿಮಗ ಗುರುಗಳು ಹೇಳಿಲ್ಲ, ನೀವು ಅಳಬಾರದು ಅಂತ ನಿಮಗೆ ಹೇಳಿಲ್ಲ, ಆದರೂ ಕೂಡ ನಾನು ಅಳೋದು ಇದು ಅಳುವಲ್ಲ. ನಾನು ನನ್ನ ತಂದೆ ತೀರಿಕೊಂಡಾಗ ಮಾತ್ರ ನನಗ ಕಣ್ಣೀರು ಬಂದಿತ್ತು. ಆದರೆ ನಾನು ಮನಸ್ಸಾಯಿಂದ ನನ್ನ ಗುರುವಿನೊಳಗ ನನ್ನ ತಾಯಿಯನ್ನು ಕಂಡಿದ್ದೆ, ನನ್ನ ತಂದೆಯನ್ನು ಕಂಡಿದ್ದೆ. ಆ ತಾಯಿ ಸ್ವರೂಪದೊಳಗ ಗುರು ಹೋದ್ನಲ್ಲ, ನನಗ ನೋವಾಯಿತು. ಗುರು ಸಿಕ್ಕ, ನನಗೆಲ್ಲ ಭಾಗ್ಯವನ್ನ ಕೊಟ್ಟ, ಆದ್ರ ನನಗ ಗುರು ಬಿಟ್ಟು ಹೋಗ್ಬಿಟ್ನಲ್ಲ ಅಂತೇಳಿ ನೋವಾಯ್ತು. ಯಾರು ಹೇಳಿದ್ರು ಕೇಳಲಿಲ್ಲ.
ಪೂಜೆಯನ್ನ ಎಳೆಯ ಬಿಟ್ಟು ಎಡೆಗೆ ಮಾಡ್ಲಿಕ್ಕತ್ರು. ಅಂದ್ರೆ ಪ್ರಸಾದವನ್ನು ಸ್ವೀಕಾರ ಮಾಡಲಿಲ್ಲ. ಯಾವಾಗಾದರೂ ಪ್ರಸಾದವನ್ನು ಸ್ವೀಕಾರ ಮಾಡಬೇಕಾದ್ರೆ ಸ್ನಾನ ಪೂಜಾರ್ತಿಗಳನ್ನು ಮಾಡಿಯೇ ಪ್ರಸಾದವನ್ನು ಮಾಡುವಂಥದ್ದು. ಅಗಲಿದಂಥವ್ರಿಗೆ ಹಂಗಾಗುತ್ತೆ. ಯಾರೂ ನೀವು ಜೀವಕ್ಕೆ ಜೀವ ಕೊಡುವಂಥವ್ರು ಅಂತ ಅನ್ಕೊಳ್ತಿರಲ್ಲ, ಅಂಥವ್ರು ತೀರಿ ಹೋದಾಗ ಅದು ಬರುತ್ತೆ ಮನಸ್ಸಿನೊಳಗೆ. ಅವರು ಇಲ್ಲಾರದ ಸಂದರ್ಭದೊಳಗ ಅವರು ನೋವು ನಮಗೆ ಗೊತ್ತಾಗತ್ತೆ. ಹಾಲಸ್ವಾಮಿ ದೇಶಿಕರು ನೋವು ಬಹಳ ಆಗ್ಲಿಕ್ಕತ್ತು. ಸದಾ ಕಾಲ ನನ್ನನ್ನ ಪ್ರೀತಿಸ್ತಿದ್ರು, ಸದಾ ಕಾಲ ನನ್ನನ್ನು ನೋಡ್ತಾ ಇದ್ರು, ನನಗ ತಾಯಿಯ ಮಮಕಾರ, ತಂದೆಯ ಮಮಕಾರ ಎಲ್ಲವನ್ನು ಕೊಡುವಂಥವ್ರು. ಅವರೇ ಹೋದ ಮ್ಯಾಲ್ತ ನಾನಿದ್ದು ಏನು ಪ್ರಯೋಜನ ಅನ್ನೋ ಮಾತುಗಳನ್ನು ಆಡ್ತಾರೆ. ಹಿಂಗ ನಿಮಗೂ ಯಾರಾದರೂ ನನಗೆ ಬೇಕಾದವರು ಬಹಳ ಸತ್ರು ಅಂತಂದ್ರ ನಿಮ್ಮ ನಿಮ್ಮ ಪರಿವಾರದ ಹೇಳಾಕತ್ತೀನಿ. ನಮಗೆ ಬೇಕಾಗಿರುವಂಥವು ಯಾರಾದರೂ ನನ್ನ ಗಂಡ ಸತ್ತ ಅಂತ ಬಹಳ ಮಂದಿ ಅಳ್ತಾರ, ನಮ್ಮ ಹೆಂಡತಿ ಸತ್ತಳು ಅಂತ ಅಳ್ತಾರ, ಅವ್ವ ಸತ್ತಳು ಅಂತ ಅಳ್ತಾರ. ಒಬ್ಬ ಇದ್ದ, ಅವ್ರವ್ವ ಸತ್ತಳು ಊರೊಳಗ. ಸತ್ತ ನಂತರ ಜೋರಾಗಿ ಅಳುತ್ತಿದ್ದ, ಅಯ್ಯೋ ನನ್ನವ್ವ ಬಿಟ್ಟು ಹೋದಳು ನನಗ, ನನ್ನವ್ವ ನನಗ ಉಣಿಸ್ತಿದ್ಳು ತಿನ್ನಿಸ್ತಿದ್ಳು, ನನ್ನ ಸರ್ವಸ್ವವನ್ನೂ ನನ್ನವ್ವ ನೋಡ್ತಿದ್ದಳು ಅಂಥೇಳಿ ಅಳುತ್ತಿದ್ದ. ಊರಾಗಿನ ತಾಯಂದಿರೆಲ್ಲ ಬಂದು, ನಿಮ್ಮವ್ವ ಸತ್ರ ಏನಾತ ಮಗ, ನಾನ ನಿಮ್ಮವ್ವ ಅಂತ ತಿಳ್ಕೊಳ್ಳಪ್ಪ, ಯಾಕೆ ಅಳತೀಯೋ ಮಗ, ಅಳಬೇಡ. ಅಳೋದು ಬಿಟ್ಟ. ಮುಂದೊಂದು 5-6 ತಿಂಗಳಾದ ನಂತರ ಅವನ ಹೆಂಡತಿ ಸತ್ತಳು. ಇವೇನು ಅಳಾಕತ್ತಿದ್ನಲ್ರಿ, ಅವನ ಹೆಂಡತಿ ಸತ್ತಳು. ಜೋರ್ ಅಳಾಕತ್ತ, ಅಯ್ಯೋ ನನ್ನ ಹೆಂಡತಿ ಬಿಟ್ಟು ಆದಳು, ನನ್ನ ಹೆಂಡತಿ ನನ್ನ ಸರ್ವಸ್ವ ಆಗಿದ್ದಳು, ನನಗ ಅನು ತನು ಎಲ್ಲ ಕೇಳ್ತಿದ್ಳು, ಅಕ್ಕಿ ಸತ್ತು ಹೋದಳು, ನನ್ನ ಜೀವನ ವ್ಯರ್ಥ ಆಯಿತು. ಜೋರು ಅಳುತ್ತಿದ್ದ, ಚೀರಾಡ್ತಿದ್ದ, ಎಲ್ಲ ಮಾಡ್ತಿದ್ದ. ಒಬ್ಬರು ಹಿರಿಯರು ಬಂದು ಕೇಳಿದ್ರು, ಅಲ್ಲೋ ಹುಚ್ಚ, ಈಗ ಒಂದಿಷ್ಟು ದಿವಸ ಹಿಂದ್ಗಡೆ ನಿಮ್ಮ ಅವ್ವ ಸತ್ತಿದ್ಳು, ಅವಾಗ ನೀ ಇಷ್ಟು ಅತ್ತೇನೋ ಹುಚ್ಚ, ನಿನ್ನ ಹೆಂಡತಿ ಸತ್ತಾಗಿಟ್ಟಳಾಕತ್ತೀಯಲ್ಲ, ನಿನಗೇನಾದ್ರೂ ಐತೇನು ಅಂತಂದ್ರು. ನೋಡ್ರಿಪ್ಪ, ಅವಾಗೆಲ್ಲ ತಾಯಂದಿರು ಬಂದು ನಿಮ್ಮವ್ವ ಸತ್ರ ಏನಾತು, ನಾನ ನಿಮ್ಮವ್ವ ಅಂತ ಅಂತಿದ್ರು. ಈಗ ನನ್ನ ಹೆಂಡತಿ ಸತ್ತು 8 ತಾಸಾಯ್ತು, ನಾನು ಅಳಾಕತ್ತೀನಿ ಹಂಗ. ಯಾರೇ ಒಬ್ಬರೇ ಬಂದು ಏನ್ ಮಾಡ್ತೀರಿ? ನಮ್ಮ ಅವ್ವಗಳು ಹಿಂಗಾಗತ್ತಾರ ಖರೆ ಅಂದ್ರೆ ನಮ್ಮ ಇವು ಇಂಥವು ಅದಾವ, ಏನು ಮಾಡ್ತೀರಿ? ಆದರೆ ಹಾಲಯ್ಯನವರ ನೋವು ಅದಾಗಿದ್ದಿಲ್ಲ. ತಾಯಿಯ ಮಮಕಾರ ಯಾವಾಗ ಅವರ ತಲೆಯೊಳಗೆ ಬಂತು, ನನ್ನ ಗುರು ಹೋಗ್ಯಾನಂದ ಮ್ಯಾಲ್ತ ನಾ ಇನ್ನಿರಬಾರ್ದು, ನನ್ನನ್ನು ನಿನ್ನ ಸನ್ನಿಧಾನಕ್ಕೆ ಕರ್ಕೊಂಡ್ಬಿಡು ಯಪ್ಪ ಅಂಥೇಳಿ ಅಂಗಲಾಚ್ತಾರೆ. ಆ ಗದ್ದಿಗೆಯಿಂದ ಒಂದು ಅಶರೀರ ವಾಣಿ ಬರುತ್ತೆ. ಛೀ ಹುಚ್ಚ, ಅಶರೀರ ವಾಣಿ. ಬಸವಲಿಂಗ ಸ್ವಾಮಿಗಳವರ ಏನು